ಖಂಡಿಸ್ತಂತ ರಚಿಕೆ ಮಾಡಬೇಕು ಮಾಡೋದ ನನ್ನ ಕುಟುಂಬದ ಮೇಲೆ ನನ್ನ ಬಗ್ಗೆ ಚರ್ಚೆ ಮಾಡ್ತಾನೆ ಯಾವ ನಪ ಮುಸುರು ಮಾಡೋ ಕೆಲಸ ಮಾಡ್ಕೊಂಡು ಕೂತವ ನನ್ನ ನನ್ನ ಪ್ರಶ್ನೆ ಮಾಡ್ತಾನೆ ಜನ ಬೆಳೆಸೋದು ನನ್ನ ಮಗನಾಗಲಿ ಇನ್ನೊಬ್ಬ ಮಗನಾಗಲಿ ಜನ ತೀರ್ಮಾನ ಮಾಡ್ತಾರೆ ನಾನು ಮಾಡೋಕ್ಕಾಗತ್ತಾ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು ಯಾರಪ್ಪನ ಆಸ್ತಿ ಅಲ್ಲ ಇದು ಜನ ಯಾರನ್ನ ಬೇಕು ಅಂತ ಆಯ್ಕೆ ಮಾಡ್ಕೊಳ್ಳೋದು ಜನಕ್ಕೆ ಸೇರಿತಕ್ಕಂಥದ್ದು ಯಾರಪ್ಪನ ಆಸ್ತಿ ಅಲ್ಲ ಇದು ಅವ್ರಿಗೆಲ್ಲ ಉತ್ತರ ಕೊಡಬೇಕಾ ನಾನು ಯಾರ ಮೊನ್ನೆ ಅಜ್ಜಿ ಹೇಳಿದ್ ಹೇಳಂತಾರ ಕೊಚ್ಚೆ ಆ ಕೊಚ್ಚೆ ಮೇಲೆಲ್ಲ ಯಾರು ಕಲ್ಲ ಅಂತ ಮೊದಲು ನೆಟ್ಟಿ ಪದಕದ ಕಲೀರಿ ಕೆಟಕಿದ್ರಿ ಹುಷಾರು ಹುಷಾರು ಶಿವಕುಮಾರ್ ನನ್ನ ಹತ್ರ ಮೆಟೀರಿಯಲ್ಗಳು ಬರ್ತವೆ ಯಾವಾಗ ನಾವು ತೆಗೆದಿದ್ದೀವಿ ಭೂಮಿಯರು ಬದುಕಕ್ಕಾಗಲ್ಲ ಅಂತ ಮೆಟೀರಿಯಲ್ಗಳು ಶುರುವಾಯ್ತವೆ ಆಯ್ತು ರೇವಣ್ಣನ ಮಕ್ಕಳನ್ನ ಹಾಕ್ಸೋದಕ್ಕೆ ಏನೇನು ಮಾಡಿದಿಲ್ಲ ಮಾಡಿದಿರಲ್ಲ ನಿಮ್ಮಲ್ಲಿ ಯಾರ್ಯಾರನ್ನು ಕಳಿಸ್ಬೇಕು ಅಂತಕ್ಕಂಥದ್ದು ಭಗವಂತ ನಿರ್ಧಾರ ಮಾಡಿದ್ದಾನೆ ಭಗವಂತ ನಿರ್ಧಾರ ಮಾಡಿದ್ದಾನೆ ಉಳ್ಕೊಳಕ್ಕೆ ಸಾಧ್ಯ ಇಲ್ಲ ಯಾವ ರಕ್ಷಣೆ ಪಟ್ಕೊಂಡು ಉಳ್ಕೊಳಕ್ಕಾಗಲ್ಲ ತಯಾರಾಗಿದ್ದೀವಿ ಎಲ್ಲದಕ್ಕೂ ಹದಿನಾಲ್ಕು ವರ್ಷದ ಕೇಸ್ ಇಟ್ಕೊಂಡು ಈಗ ಅಲ್ಲಾಡಿಸ್ಕೊಂಡು ಇದ್ದೀರಲ್ಲಪ್ಪಾ ಅದ್ಯಾರ ಪಾಪ ಗೌರ್ನರ್ ಹೆಸರನ್ನ ಹೇಳ್ಕೊಂಡು ಅದ್ಯಾವುದೋ ಚಾನಲ್ನಲ್ಲಿ ಅದೇ ಇದೆ ಇದು ಕಾನ್ಫಿಡೆನ್ಸಿಯಲ್ ಲೆಟರ್ನ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಯಾವನ ಕೊಟ್ಟನು ಕಾನ್ಫಿಡೆನ್ಸಿಯಲ್ ಲೆಟರ್ನ ಸರ್ಕಾರದ ನಡುವೆ ಗವರ್ನರ್ ನಡುವೆ ನಡೆದಿರತಕ್ಕಂಥ ವ್ಯವಹಾರನ ಯಾವನಪ್ಪ ಕೊಟ್ಟನು

ಅದೆಂತೂ ಇದ್ರ ಇಟ್ಕೊಂಡು ಟಿವಿ ಮುಂದೆ ಇಟ್ಕೊಂಡ್ಬಿಟ್ಟು ಕಡ್ಡಿ ಇಟ್ಕೊಂಡು ಅಲಾಡ್ಸ್ಕೊಂಡಿರದ ಅನುಮತಿ ತೋರ್ಸೋದು ಗೊತ್ತಿದ್ಯಾ ಏನಾದ್ರು ಏನದು ಅಂತ ಹೇಳಿ ನಾನು ಗೊತ್ತಿದೆ ತಿಳ್ಕೊಂಡು ಮಾತಾಡ್ಬೇಕು ಒಂದ್ ತಿಂಗಳು ಕೋರ್ಟ್ ಅಲ್ಲಿ ಸ್ಟೇ ಕೊಟ್ಟರು ಅಂತ ಹೇಳಿ ಉಸಿರು ಬಿಟ್ಟಿದ್ರಿ ಫ್ರೀಡಮ್ ಆಫ್ ಸ್ಪೀಚ್ ಅಂತ ಏನೋ ಕೊಟ್ಟರು ಮತ್ ಶುರು ಮಾಡಿದಿರಲ್ವಾ ಈ ಗೋಟೆ ಬೇದರಿಗೆ ಎದ್ರುಗಳ ತನಿಖೆ ಮಾಡ್ರಿ ಹದಿನೈದು ವರ್ಷ ಆಗೈತಲ್ಲಪ್ಪ ತನಿಖಾ ಯಾವ ಪತ್ರಿಕಾ ಸ್ನೇಹಿತ ಪತ್ರಿಕಾ ಅವನು ಎಷ್ಟೆಷ್ಟು ಕೋಟಿ ವಸೂಲಿ ಮಾಡ್ತಾನೆ ಬ್ಲಾಕ್ ಮೇಲ್ ಮಾಡಿ ಎಷ್ಟಂತ ಜನ ವಸೂಲಿ ಮಾಡೋದೇ ಆ ಹೆಣ್ಣು ಮಕ್ಕಳಿಗೆ ವದಸ್ಕೊಂಡಲ್ಲ ಪಟ್ಟ ಬಿಟ್ಟಿಸ್ಕೊಂಡ್ ರಸ್ತೆ ನಮ್ ಬುದ್ಧಿ ಹೇಳ್ತಾನೆ ಏನಪ್ಪ ದೇವರ ಕುಟುಂಬದ ಬಗ್ಗೆ ಆ ಹೆಣ್ಣುಮಕ್ಳಿಗೆ ಬಟ್ಟೆ ಬಿಚ್ಚಿಸ್ಕೊಂಡು ನಿಂತಿದ್ದು ಇವನು ಪ್ರಪಂಚ ಬುದ್ಧಿ ಹೇಳ್ತಾನೆ ಟಿವಿ ಇಟ್ಕೊಂಡು ಹಿಡ್ಕೊಂಡು ಯಾವೊಂದು ಯಾವೊಂದು ಟಿವಿ ಹಿಡ್ಕೊಂಡು ಎಲ್ಲರ ಕತೆ ಇವತ್ತು ನನಗೋಸ್ಕರವಾಗಿ ಸುಮ್ಮನಿದ್ದಾರೆ ಜನ ಯಾವ ಏನು ಇವೇನು ಏನು ಯಾವ ರೀತಿ ಬಂದಿದ್ದಾರೆ ಬ್ಯಾಕ್ ಪ್ರತಿನಿತ್ಯ ಐದು ಕೋಟಿ ಹತ್ತು ಕೋಟಿ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಬಟ್ಟೆ ಮಾಡೋನು ನನ್ನ ಬಗ್ಗೆ ಮಾತಾಡ್ತಾನೆ ఇక్క ఎదుర్కొంబిడ్తీన నేను సెవెంటీ ఎంఎల్స్ తోర్స్ కళ